ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ, ಹಾಗೆ ಸುಮ್ಮನೆ ನೋಡಬೇಕು ಅಂತ ಚಾನಲ್ ಕ್ಲಿಕ್ ಮಾಡಿ ನೋಡೋದ್ರ ಜೊತೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ, ಜೊತೆಗೆ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾವು ಹಾಕಿರೋ ವರದಿಗಳನ್ನು ತಮಗೆಲ್ಲ ಸಿಗ್ತವೆ. ಅದಕ್ಕೆ ಹಲವಾರು ವಿಚಾರಗಳ ವರದಿ ತಾವೆಲ್ಲ ಗಮನಿಸ್ಬೋದು ಅಂಥೇಳಿ ಇವತ್ತೊಂದು ವಿಚಾರ ಇಟ್ಕೊಂಡು ಲೈವ್ ಆಗಿ ತಮ್ಮ ಜೊತೆಗೆ ಒಂದು ವಿಚಾರ ಹಂಚ್ಕೊಳ್ಬೇಕಂತೇಳಿ ಈ ವರದಿ ವಿಡಿಯೋ ಮಾಡ್ತಾಯಿದ್ದೀನಿ. ಬಂಧುಗಳೇ, ವಿಶೇಷ ಚೇತನರ ಈ ಕ್ಷೇತ್ರದಲ್ಲಿ ಅನೇಕ ವಿಷಯಗಳನ್ನು ನಾವೆಲ್ಲ ಗಮನಿಸ್ತಾ ಇರ್ತೀವಿ. ಹಾಗೆ ಕೆಲವೊಂದು ವಿಚಾರಗಳನ್ನು ರಾಜ್ಯದ ಪುನರ್ವಸತಿ ಕಾರ್ಯಕರ್ತರಾಗಲಿ ಅಥವಾ ವಿಶೇಷ ಚೇತನರಾಗಲಿ ಸಹಿಷ್ಣುತಾ ಮನೋಭಾವದಿಂದ ಎಲ್ಲನ ಸಹಿಸಿಕೊಂಡು ಮುಗ್ಧರಂತೆ ನಾವು ಮುಂದೆ ಹೋಗ್ತಾ ಇರ್ತೀವಲ್ಲ, ಈ ನಮ್ಮ ಮುಗ್ಧತೆ ಮತ್ತು ನಮ್ಮ ಈ ಒಂದು ಸಹಿಷ್ಣುತೆ ಮತ್ತು ಒಂದೇನೋ ಭಯಭೀತರಾಗಿ ಏನು ಇರ್ತೀವಲ್ಲ, ಈ ಒಂದು ವಿಚಾರ ಇಟ್ಕೊಂಡೇ ನಮ್ಮವರಲ್ಲೇ ಕೆಲವರು ಡಾಮಿನೇಟ್ ಆಗಕ್ಕೆ ನೋಡ್ತಿರ್ತಾರೆ. ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಯಾಕಂತಂದ್ರೆ ನಾವು ಈ ಮುಗ್ಧರಾಗಿರೋದ್ರ ಜೊತೆಗೆ ಎಲ್ಲವನ್ನ ಸಹಿಸ್ಕೊಂಡಿರೋದ್ರಿಂದ ಅನ್ಯಾಯವನ್ನು ಪ್ರಶ್ನೆ ಮಾಡ್ತಕ್ಕಂಥ ಧೈರ್ಯ ಯಾರೂ ಮಾಡಲ್ಲ. ಆದ್ರೆ ಕೆಲವೊಬ್ಬರು ಮಾಡ್ತಿರ್ತಾರೆ, ಅದು ಅಧಿಕಾರಿಗಳು ಅದಕ್ಕೆ ಸಪೋರ್ಟ್ ಮಾಡಲ್ಲ. ಅವರನ್ನೇ ಸಹಿತ ಮೂಲೆಗುಂಪು ಮಾಡ್ತಕ್ಕಂಥ ಪ್ರಯತ್ನ ಇಡೀ ರಾಜ್ಯದ ಎಲ್ಲ ನಾವೆಲ್ಲ ನೋಡ್ತಾ ಇರ್ತೀವಿ. ರಾಜ್ಯದಲ್ಲಿ ಕೆಲವೊಂದು ಇಲಾಖೆ ಅಧಿಕಾರಿಗಳು ದಬ್ಬಾಳಿಕೆ ಮಾಡೋದಾಗಲಿ, ಸುಳ್ಳನ್ನು ಎತ್ತಿ ಹಿಡಿಯೋದಾಗಲಿ ಮಾಡ್ತಿರ್ತಾರೆ. ಆ ಸುಳ್ಳು ಎತ್ತಿ ಹಿಡಿತಕ್ಕಂಥ ಅಧಿಕಾರಿಗಳಿಗೆ ಇಲಾಖೆ ತಕ್ಕ ಶಿಕ್ಷೆ ಕೊಡಬೇಕಾದಂಥ ದೊಡ್ಡ ಕೆಲಸ. ಆ ಕೆಲಸ ಆಗ್ತಾ ಇಲ್ಲ ಅನ್ನೋದೇ ಈ ವಿಚಾರವಾಗಿ ನಾವು ವರದಿ ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಈ ಮೊದಲು ಪ್ರಸಾರ ಮಾಡಿದ ಹಾಗೆ ಕೆಲವೊಂದು ಮಾಧ್ಯಮದಲ್ಲಿ ಪ್ರಕಟ ಆಗಿರುವ ವರದಿಗಳನ್ನು ಮಾನ್ಯ ಸಚಿವರ ಗಮನಕ್ಕೆ ತಂದು, ಅಂದರೆ ಕೆಲವೊಂದು ವಿಚಾರಗಳು, ಮೂರ್ನಾಲ್ಕು ವಿಚಾರಗಳು ಒಟ್ಟಿಗೆ ಒಂದು ವರದಿ ವಿಡಿಯೋ ಮಾಡಿದೆವು. ಆ ಒಂದು ವರದಿಯಲ್ಲಿ ಒಂದು ಬಹುಮುಖ್ಯವಾದ ವರದಿ ನಾವು ತಾವೆಲ್ಲ ಗಮನಿಸಿದ ಹಾಗೆ ಈ ಒಂದು ನಗರದಲ್ಲಿ, ಕಲಬುರಗಿ ನಗರದಲ್ಲಿ ಆದಂಥ ಒಂದು ಮಹಾನಗರ ಪಾಲಿಕೆಯ ಒಂದು ಮನೆ ಹಂಚಿಕೆಯಲ್ಲಿ ಏನು ಗಾಂಧಿ ರಾಜೀವ್ ಗಾಂಧಿ ಪೈಲಟ್ ಯೋಜನೆಯಲ್ಲಿ ಏನು ಅನ್ಯಾಯ ಆಗಿದೆ ಅನ್ನೋ ವಿಚಾರ ನಾವೆಲ್ಲ ಪ್ರಸಾರ ಮಾಡಿದೆವು. ಆ ಪ್ರಸಾರ ಮಾಡಿದಂಥ ವರದಿ ಗಮನಿಸಿದಂಥ ಇಲಾಖೆ ಅಥವಾ ಗಮನಿಸಿದಂಥ ಅಧಿಕಾರಿಗಳಾಗಲಿ, ಗಮನಿಸಿದ ಸಚಿವರಾಗಲಿ ಗಮನಿಸಿರ್ಬೋದು ಅಥವಾ ಗಮನಿಸದೇ ಇರ್ಬೋದು. ಆದರೂ ಸಹಿತ ನಾವು ಮನವಿ ಮಾಡ್ಕೊಳ್ಳೋದೇನೆಂದರೆ, ಈ ಈ ರಾಜ್ ರಾಜ್ಯದಲ್ಲಿ ಕೆಲಸ ಮಾಡ್ತಕ್ಕಂಥ ಪುನರ್ವಸತಿ ಕಾರ್ಯಕರ್ತರು ಕೆಲವೊಂದು ವಿಚಾರನ ಹಂಚ್ಕೊಳ್ತಿರ್ತಾರೆ. ಆ ಹಂಚ್ಕೊಳ್ಳೋದ್ರ ಜೊತೆಗೆ ಅವರು ಭಯಭೀತರು ಆಗಿರ್ತಾರೆ. ಯಾಕಂತಂದರೆ ಯಾರಾದರೂ ಧ್ವನಿ ಎತ್ತಿದ್ರೆ ಆ ಧ್ವನಿಯನ್ನು ಕುಗ್ಗಿ ಹಾಕುವಂಥ ಕೆಲಸ ಆಗ್ತಾಯಿದೆ. ಅದಕ್ಕೆ ನಾವು ಧ್ವನಿ ಎತ್ತದೇ ಸುಮ್ಮನೆ ನಮ್ಮ ಪಾಡಿಗೆ ನಾವು ಇರೋಣ ಅಂತಕ್ಕಂಥ ವಿಚಾರ ಇಟ್ಕೊಂಡು ಕೆಲವೊಬ್ರು ಇರ್ತಾರೆ. ಅದನ್ನೇ ಬಂಡವಾಳ ಮಾಡಿಕೊಂಡಂಥ ಕೆಲವರು ಬಂಡವಾಳ ಮಾಡಿ ಬೆಳೀತಕ್ಕಂಥ ಕೆಲವೊಬ್ಬರು ಏನಿರ್ತಾರೆ, ಆ ಅಂಥವರನ್ನು ಅನ್ಯಾಯ ಮಾಡ್ತಕ್ಕಂಥವ್ರನ್ನ ಸಹಿಸ್ಕೊಂಡು ನಾವೆಲ್ಲ ಸುಮ್ಮನೆ ಇರೋದ್ರಿಂದ ಅವ್ರಿಗಿನ್ನೂ ಅನ್ಯಾಯಗಳನ್ನು ಮಾಡ್ತಾ ಹೋಗ್ತಾರೆ. ಆದರೆ ಕರ್ಮ ಯಾವತ್ತೂ ಬಿಡಲ್ಲ ಅನ್ನೋ ಒಂದು ಸ್ಲೋಗನ್ ಇರ್ತದೆ. ಆ ಸ್ಲೋಗನ್ ನಂಬ್ಕೊಂಡು ನಾವು ಜೀವನ ಮಾಡೋದಲ್ಲ. ಆ ಕರ್ಮ ಯಾವಾಗ ಬರ್ತದೆ ಅನ್ನೋದು ಬೇಡ. ಆ ಕರ್ಮನ ತಕ್ಷಣದಿಂದೇ ಅವರಿಗೆ ಶಿಕ್ಷೆ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಅನೇಕ ಕಾರ್ಯಕರ್ತರು ಹೇಳ್ತಿರ್ತಾರೆ, ಏನೋ ನಮ್ಮ ಮ್ಯಾಗ ಅನ್ಯಾಯ ಆಗಿದೆ, ಏನೋ ಒಂದು ಕನಸಿಟ್ಕೊಂಡು ನಾವೆಲ್ಲ ಬ ಬರ್ತಾ ಇದ್ದೀವಿ, ಆ ಕನಸಿಗೆ ಭಗ್ನ ಆಗಿದೆ, ಇದರಲ್ಲಿ ಕೆಲವೊಬ್ಬರಿಗೆ ಹಣಕಾಸು ವ್ಯವಹಾರದಿಂದ ತೊಂದರೆ ಆಗಿದೆ, ಅವರು ಕೊಟ್ಟಂಥ ಹಣಕಾಸು ವಾಪಸ್ ಬರ್ತಾ ಇಲ್ಲ. ಮತ್ತು ಕೆಲವೊಬ್ಬರು ಹಂಚ್ಕೊಂಡಂಥ ವಿಚಾರ ಏನಂದರೆ, ಕೇಳಿದ್ರೆ ಮತ್ತು ಧ್ವನಿ ಎತ್ತಿದ್ರೆ ಎಲ್ಲಿ ನಮ್ಮ ಧ್ವನಿ ಅಡಗಿಸ್ತಾರ ಅನ್ನೋ ವಿಚಾರ ಇಟ್ಟುಕೊಂಡು ಕೆಲವರು ಹಲವಾರು ರೀತಿಯಲ್ಲಿ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಇವತ್ತು ಆ ವಿಚಾರವಾಗಿ ಹೇಳೋದಾದರೆ, ಅನ್ಯಾಯನ ಅನ್ಯಾಯನ ಸಹಿಸ್ಕೊಂಡು ಎಷ್ಟು ದಿವಸ ಅಂತ ನಾವು ಇರ್ತೀವಿ, ನೀವೆಲ್ಲ ಇರ್ತೀರಾ? ನೀವು ಅನ್ಯಾಯ ಮಾ ಈಗ ಕಳ್ತನ ಮಾಡೋನು ತಪ್ಪಲ್ಲ, ಆಮೇಲೆ ಲಂಚ ಕೊಡೋನು ತಪ್ಪ ಕೊಡೋನು ತಪ್ಪ, ತಗೊಳ್ಳೋನು ತಪ್ಪಲ್ಲ. ಆಗ ಆ ರೀತಿ ತಪ್ಪು ಮಾಡಿದ್ದನ್ನು ಸಹಿಸ್ಕೊಂಡು ಸುಮ್ಮನೆ ಇರೋದ್ರು ಒಂದು ತಪ್ಪು, ಅನ್ಯಾಯ, ಅಪರಾಧ. ಅದಕ್ಕೆ ಇರಲಿ, ನಾವು ಇವತ್ತು ದನಿ ಎತ್ತಿದೆವು, ನಮ್ಮನ್ನೇನೋ ಮೂಲಿಗುಂಪು ಮಾಡಿದ್ದಾರೆ, ಇರಲಿ, ಅವೆಲ್ಲ ಜೊತೆಗಿರಲಿ, ಕಡೆಗಿರಲಿ. ಆದರೆ ಇದೇ ಥರನೇ ಎದುರಿಸ್ತಕ್ಕಂಥ ಧೈರ್ಯ ಮಾಡದೇ ಇದ್ದರೆ ನಮ್ಮ ಅನ್ ಅಂಗವಿಕಲರಿಗೆ, ಅಂದ್ರೆ ನಾನು ಹೇಳ್ತಾ ಇರೋದು ವಿಶೇಷ ಚೇತನರು, ಅದು ದುರ್ಬಲ ವಿಶೇಷ ಚೇತನರು, ಎಲ್ಲಿ ಕೇಳಬೇಕಪ್ಪ ಅಂತಕ್ಕಂಥ ಏನು ಅಧೈರ್ಯದಿಂದ ತಾವೇನು ಜೀವನ ನಡೆಸ್ತಿರ್ತಾರಲ್ಲ, ಅಂಥ ವಿಶೇಷ ಚೇತನರಿಗೆ ಮೇಲೆ ಇನ್ನೂ ಹೆಚ್ಚಿನ ದಬ್ಬಾಳಿಕೆಗಳಾಗ್ತಿರ್ತವೆ. ಆ ದಬ್ಬಾಳಿಕೆಗಳನ್ನು ತಡಿಬೇಕಾದ್ರೆ ನಾವು ಯಾರಾದರೂ ಒಬ್ಬರು ದನಿ ಎತ್ತಿ ಸಮಾಜಕ್ಕೆ ಅಂದ್ರೆ ಅದನ್ನು ಆ ವಿಷಯಗಳನ್ನು ಬಯಲಿಗೆ ತರ್ತಕ್ಕಂಥ ಕೆಲಸ ಆಗಬೇಕು. ಆದ್ರೆ ಕೆಲವೊಬ್ಬರು ಮಾಡ್ತೀನಿ ಅಂತ ಪ್ರಯತ್ನ ಮಾಡ್ತಾರೆ, ಆದ್ರೆ ಅದು ಅರ್ಧದಲ್ಲೇ ಕೈ ಬಿಡ್ತಕ್ಕಂಥ ಕೆಲವೊಬ್ಬರು ಇರ್ತಾರೆ. ಆ ಅರ್ಧದಲ್ಲಿ ಕೈ ಬಿಡ್ತಕ್ಕಂಥ ಕೆಲಸ ಆಗಬಾರ್ದು, ಅದನ್ನು ಪೂರ್ಣಗೊಳಿಸ್ಬೇಕು. ಜೊತೆಗೆ ಅನ್ಯಾಯ ಕಂಡಾಗ ಸಾಕ್ಷ್ಯಾಧಾರಗಳು ಎಲ್ಲ ಇದ್ದಾಗ ನೀವು ಸಹಿಷ್ಣುತೆಯಿಂದ ಇದ್ದರೆ ಅವ್ರು ಇನ್ನೂ ತಪ್ಪು ಮಾಡ್ತಿರ್ತಾರೆ. ಅದಕ್ಕೆ ತಪ್ಪುಗಳನ್ನು ಎತ್ತಿ ತೋರಿಸ್ತಕ್ಕಂಥ ಕೆಲಸ ನಮ್ಮದು ನಿಮ್ಮದು ಆಗಬೇಕು. ಮತ್ತು ತಪ್ಪನ್ನು ಸಹಿಸ್ಕೊಂಡು ಸಹಿಷ್ಣುತೆಯಿಂದ ಬದುಕಿದ್ರೆ ಮುಂದೆ ಇನ್ನೂ ಹಲವಾರು ತಪ್ಪುಗಳು ಮಾಡಿ ನಿಮ್ಮ ನ ಬೇರೆ ಅಂಗವಿಕಲರ ತುಳಿಯೋದ್ರ ಜೊತೆಗೆ ಬರ್ತಾ ಬರ್ತಾ ನಿಮ್ಮನ್ನು ತುಳಿಯುವಂಥ ಪ್ರಯತ್ನ ಅಂಥವ್ರು ಮಾಡ್ತಿರ್ತಾರೆ. ಅದಕ್ಕೆ ತಾವೆಲ್ಲ ಮುಂದಿನ ದಿನ ಅನ್ಯಾಯವನ್ನು ಕಂಡಾಗ ಅದನ್ನು ಎದುರಿಸ್ತಕ್ಕಂಥ ಪ್ರಶ್ನೆ ಮಾಡಬೇಕು ಮತ್ತು ಅನ್ಯಾಯವನ್ನು ಸಹಿಷ್ಣುತೆಯಿಂದ ಇರಬಾರ್ದು. ಎಷ್ಟು ತುಳಿ ತುಳಿಲಿಕ್ಕೆ ಪ್ರಯತ್ನ ಮಾಡ್ತಾರೆ, ತುಳಿತಾನೆ ಹೋಗ್ತಿರ್ತಾರೆ. ಆದರೆ ಈಗ ಒಬ್ಬ ಒಂದು ಸತಿ ಎದ್ದು ನಿಂತರೆ ತುಳಿಯೋನು ತಾನೇ ಹಿಂದಕ್ಕೆ ಸರಿತಾನೆ. ಅದಕ್ಕೆ ಈ ಒಂದು ವಿಚಾರ ಇಟ್ಕೊಂಡು ಏನೋ ಒಂದು ಹೇಳಬೇಕು ಅಂತ ವಿಚಾರ ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಇದನ್ನು ತಿಳ್ಕೊಂಡು ಅರ್ಥ ಮಾಡಿಕೊಂಡು ಮುಂದಿನ ದಿನ ಆ ಒಂದು ವಿಚಾರದ ದಾರಿಯಲ್ಲಿ ತಾವೆಲ್ಲ ಬರಬೇಕು, ಅನ್ಯಾಯನ ಎದುರಿಸ್ಬೇಕು, ಅನ್ಯಾಯನ ಪ್ರಶ್ನೆ ಮಾಡಬೇಕು. ನಿಮಗೆ ನಿಮ್ಮ ಮ್ಯಾಗಾದಂಥ ಈ ದೌರ್ಬಲ್ಯ ಏನು, ನಿಮ್ಮ ದೌರ್ಬಲ್ಯ ಏನು ದುರುಪಯೋಗ ಮಾಡ್ಕೊಂಡು ಏನು ನಿಮ್ಮ ಮೇಲೆ ಅನ್ಯಾಯ ಮಾಡ್ತಿರ್ತಾರಲ್ಲ, ಅಂಥವ್ರಿಗೆ ಶಿಕ್ಷೆ ಕೊಡ್ತಕ್ಕಂಥ ಕೆಲಸ ನೀವೆಲ್ಲ ಮಾಡಬೇಕು. ಅಂಥವರಿಗೆ ಒಂದು ಬುದ್ಧಿ ಕಲಿಸ್ಬೇಕು ಅನ್ನೋ ವಿಚಾರ ಇಟ್ಟುಕೊಂಡು ಈ ಒಂದು ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ಈ ವರದಿ ನಮ್ಮ ಜೊತೆಗೆ ಕೆಲವೊಬ್ಬರು ಹಂಚ್ಕೊಂಡಂಥ ವಿಚಾರವನ್ನು ವಿಶ್ಲೇಷಣೆ ಮಾಡೋದಕ್ಕೆ ಅಥವಾ ಚರ್ಚೆ ಮಾಡೋ ವಿಚಾರವಾಗಿ ಈ ಒಂದು ವರದಿ ಮಾಡ್ತಾಯಿದ್ದೀನಿ. ಇಲ್ಲಿ ನೀವು ಅನ್ಯಾಯ ಸಹಿಸ್ಕೊಂಡಿದ್ದನ್ನು ನಮ್ಮ ಜೊತೆಗೆ ಹಂಚ್ಕೊಳ್ಳೋದ್ರ ಜೊತೆಗೆ ನೀವು ಎದ್ದು ನಿಂತರೆ ಅನ್ಯಾಯ ಆಗಿದೆ ಅಂತಕ್ಕಂಥ ವಿಚಾರ ನಮ್ಮ ಜೊತೆಗೆ ಹಂಚ್ಕೊಂಡಾಗ ನಾ ಈ ವಿಚಾರ ಹೇಳ್ತಾ ಇದ್ದೀನಿ ಹೊರತಾಗಿ ನಿಮ್ಮ ಅನ್ಯಾಯವನ್ನು ನೀವೇ ಎದುರಿಸ್ತಾ ಎದುರಿಸದೇ ಇದ್ದರೆ ನಮ್ಮ ಜೊತೆ ಈಗ ನಮ್ಮ ಚಾನಲಲ್ಲಿ ಬ ಪ್ರಸಾರ ಮಾಡ್ತೀವಿ, ನೀವೆಲ್ಲ ಹೇಳ್ರಿ, ಒಂದು ವಿಡಿಯೋ ಮಾಡಿರಿ ಅಂತ ಯಾರೂ ಮಾಡೋಕ್ಕೆ ತಯಾರಿಲ್ಲ. ಬರೀ ಫೋನಲ್ಲಿ ಹೇಳ್ತಾರೆ ಅಷ್ಟೇ. ಅದನ್ನ ಇಟ್ಕೊಂಡು ಏನಾದ್ರು ಪ್ರಸಾರ ಮಾಡೋಣ ಅಂತಂದ್ರೆ ಅದಕ್ಕೂ ಧೈರ್ಯ ಮಾಡಲ್ಲ. ಹಾಗಾಗಿ ಕೆಲವೊಂದು ವಿಚಾರಗಳನ್ನು ತಮ್ಮ ಜೊತೆಗೆ ಹಂಚ್ಕೋಬೇಕಂತ ಅನ್ನಿಸ್ತು. ಅದಕ್ಕಾಗಿ ಈ ಈ ವರದಿ ನಾನು ಹೇಳಕ್ಕೆ ಹೊರಟಿದ್ದು ತಮಗೆ ಅರ್ಥ ಆಗಿರ್ಬೋದು ಅಂತ ತಿಳ್ಕೊತೀನಿ. ಅರ್ಥ ಮಾಡ್ಕೊಂಡಂಥ ಎಲ್ಲ ಮುಖಂಡರು, ಕಾರ್ಯಕರ್ತರು ಮತ್ತು ನಮ್ಮ ವಿಶೇಷಚೇತನರು ಅನ್ಯಾಯ ಮಾಡ್ತಕ್ಕಂಥ ವ್ಯಕ್ತಿನ ಮೂಲೆಗುಂಪು ಮಾಡಲೇಬೇಕು. ಯಾಕಂದರೆ ಇನ್ನೂ ಅನ್ಯಾಯ ಮಾಡ್ತಾನೆ ಹೋಗ್ತಾರೆ. ನಿಮ್ಮ ವೀಕ್ನೆಸ್ ಎಲ್ಲೋ ಒಂದು ಕಡೆ ಮನುಷ್ಯ ಅಂದಮೇಲೆ ಸಹಜ ಒಂದು ತಪ್ಪು ಮಾಡ್ತಿರ್ತಾರೆ. ಆ ತಪ್ಪನ್ನೇ ಅಸ್ತ್ರವಾಗಿಟ್ಟುಕೊಂಡು ನಿಮ್ಮನ್ನು ಕಂಟ್ರೋಲಲ್ಲಿ, ನಿಮ್ಮಲ್ಲಿ ಹಿಡಿತದಲ್ಲಿರ್ತಕ್ಕಂಥ ಆ ಗುಣ ಕೆಲವೊಬ್ಬರಲ್ಲಿ ಇರ್ತದೆ, ಆ ಸ್ವಭಾವ ಕೆಲವೊಬ್ಬರಲ್ಲಿ ಇರ್ತಾರೆ. ಅಂಥ ಸ್ವಭಾವದ ವ್ಯಕ್ತಿಗಳಿಗೆ ನೀವು ಬಲಿಯಾಗಬಾರ್ದು. ಅದಕ್ಕಾಗಿ ನೀವೇನಾರ ಹೇಳ ಹೇಳಬೇಕು ಅಂತಂದರೆ ನೇರವಾಗಿ ನಮ್ಮ ಚಾನಲ್ ಜೊತೆಗೆ ಒಂದು ವರದಿಯ ವಿಡಿಯೋ ಮಾಡಿ ಮಾಡಿ ಹಂಚ್ಕೋಬೋದು. ಅಥವಾ ನೀವು ಮಾತಾಡಿರೋ ವರದಿಯನ್ನು ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿ ಅಂತಂದರೆ ಅದು ವಾಯ್ಸ್ ಓವರ್ ಇಟ್ಕೊಂಡು ನಾವು ಪ್ರಸಾರ ಮಾಡ್ಬೋದು. ಹಾಗಾಗಿ ಹಲವಾರು ವಿಚಾರಗಳು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದೀರಿ. ಆ ಎಲ್ಲ ವಿಚಾರಗಳನ್ನು ನೀವು ನಿಮ್ಮ ಸ್ವಂತ ಶಕ್ತಿಯಿಂದ ಎದುರಿಸ್ತಕ್ಕಂಥ ಧೈರ್ಯ ಮಾಡಿರಿ. ಇಲ್ಲದೇ ಇದ್ರೆ ನಮ್ಮ ಚಾನಲಲ್ಲಿ ಪ್ರಸಾರ ಮಾಡುವಂಥ ಪ್ರಯತ್ನ ತಾವೇನಾದರೂ ಆಸೆ ಇದ್ದರೆ ತಾವು ಸ್ವಂತ ಒಂದು ವಿಡಿಯೋ ಮಾಡಿ ನಮ್ಮ ಜೊತೆಗೆ ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿ ಅಂತ ಮನವಿ ಮಾಡಿಕೊಂಡ್ರೆ ಅದನ್ನು ಪ್ರಸಾರ ಮಾಡ್ತೀವಿ. ಜೊತೆಗೆ ನಮ್ಮ ನಮ್ಮ ಚಾನಲ್ ಜೊತೆಗೆ ಮಾತಾಡಿದಾಗ ಆ ವಾಯ್ಸನ್ನು ಪ್ರಸಾರ ಮಾಡಿ ಹಂಚ್ಕೊಳ್ಳಿ ಅಂತಂದರೂ ಅದನ್ನು ಪ್ರಸಾರ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ ಅಂಥೇಳಿ ಈ ಒಂದು ವರದಿಯನ್ನು ಹಂಚ್ಕೊಂಡಿದ್ದೀನಿ. ದಯವಿಟ್ಟು ಇದನ್ನು ಪ್ರಶ್ನೆ ಮಾಡ್ತಕ್ಕಂಥ ಧೈರ್ಯ ಮಾಡಿರಿ, ಮುಂದೆ ಬರ್ರಿ. ನಿಮ್ಮ ಎಲ್ಲೋ ಒಂದು ಸಣ್ಣ ತಪ್ಪು ಮಾಡಿದ್ದನ್ನು ಇನ್ನೊಬ್ಬ ಅದನ್ನು ಅಡ್ವಾಂಟೇಜ್ ಆಗಿ ಅದನ್ನು ದುರು ನಿಮ್ಮ ದೌರ್ಬಲ್ಯವನ್ನು ಬಂಡವಾಳ ಮಾಡ್ಕೊ ಮಾಡ್ತಕ್ಕಂಥ ವ್ಯಕ್ತಿಗೆ ನೀವು ಬಲಿ ಆಗಬಾರ್ದು ಅಂತಕ್ಕಂಥ ವಿಚಾರ ಹೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.